ರಾಸಾಯನಿಕ ಅತಿ ಹೆಚ್ಚು ರಾಸಾಯನಿಕಗಳಿಂದ ಭೂಮಿನ ಹಾಳಾಗ್ಲಕತ್ತತೆ. ಅದರಿಂದನೇ ಭೂಮಿಗಳು ಹೆಚ್ಚಿಗೆ ರೋಗಗಳು ಉಂಟಾಗ್ಲಕತ್ತವ. ಈ ವರ್ಷ ಮಾತ್ರ ಚಲೋ ಸರ್ ಬೆಳೆ, ಯಾವುದೇ ಥರ ಕುಡ್ಡಿಲ್ಲ. ಒಳ್ಳೆ ಬೆಳೆ ಮಾತ್ರ ಒಳ್ಳೆ ಹೆಲ್ತಿಯಾಗಿದೆ, ಚಲೋ ಇದೆ ಸರ್. ರಾಸಾಯನಿಕಲ್ಲಿ ಬೇಗ ಸರ್ ತೇವಾಂಶ ಹಿಡ್ಕೊಳ್ಳೋದಿಲ್ಲ. ರಾಸಾಯನಿಕಲ್ಲಿ ನಾವು ತೇವಾಂಶ ಕಳ್ಕೊಂಬಿಡ್ ಸರ್. dr soil ಗೊಬ್ಬರ ಸರ್ ಮಣ್ಣು ಕೂಡ ಮೃದುವಾಗಿದೆ ಸರ್. ಯಾವುದೇ ಥರ ಮಣ್ಣು ಕೂಡ ಬಿರುಸಿಲ್ಲ, ಪೂರಾ ಮೃದುವಾಗಿ ಮಣ್ಣಿದೆ. ಇದರಲ್ಲಿ ಖರ್ಚು ಕಮ್ಮಿ ಇದೆ ಸರ್, ಇಳುವರಿ ಜಾಸ್ತಿ ಇದೆ. ನಮಸ್ಕಾರ, ನನ್ನ ಹೆಸರು ಮುತ್ತು ಅಂತೇಳಿ, ಮುತ್ತು ಯಾಳಿಗೆ ಅಂತೇಳಿ. ನನ್ನ ಊರು ಬಂದು ಹದನೂರು, ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ. ನಾನು dr soil ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದ್ದೆ. ಯೂಟ್ಯೂಬಲ್ಲಿ ಯಾವುದೇ ಥರ ನಾವು ವೀಡಿಯೋಗಳು ನೋಡಿಕೊಂಡು ನಾನು dr soil ಬಗ್ಗೆದಾಗೆ ಸ್ವಲ್ಪ ವೀಡಿಯೋ ನೋಡ್ತಾ ಇದ್ದೆ. ನಾನು ಅವ್ರ ಬಗ್ಗೆ ಮಾಹಿತಿ ಕೇಳಿಕೊಂಡು ಆ ಬೀಜೋಪಚಾರ ಮಾಡಿಕೊಂಡು ನಾನು ಹತ್ತಿ ಬಿತ್ತಿದ್ದೀನಿ. ಹತ್ತಿ ಬಿತ್ಕೋತಾನೆ ಯೂಸ್ ಮಾಡಿದ್ದೀನಿ. ಯಾವುದೇ ಕೆಮಿಕಲ್ ಕೂಡ ನಾನು ಹೊಲಗಳಿಗೆ ಯೂಸ್ ಮಾಡಿಲ್ಲ. ಎಲ್ಲ dr soil ಗೊಬ್ಬರನೇ ಯೂಸ್ ಮಾಡಿರೋದು. ಏನೇ ಒಂದು ಸ್ಪ್ರೇ ಮೂಲಕ ಹೊಡೆದ್ರು dr soil ಸ್ಪ್ರೇದಾಗ ಬಯೋಸ್ಟಿಮ್ಯುಲೆಂಟ್ ಅಂತೇಳಿ ಒಳ್ಳೆಯದು ಭೂಮಿ ಕೊಡೋಂಥ ಗೊಬ್ಬರ ಅದು. ಬಯೋಸ್ಟೋನ್ ಡ್ರಂಚಿಂಗ್ ಮಾಡ್ಕೊಂಡಿದ್ದೀನಿ. ಆರ್ಗಾನಿಕ್, ಪ್ಯೂರ್ ಆರ್ಗಾನಿಕ್ ಇರೋಂಥ ಗೊಬ್ಬರಗಳೇ ಹೊಲಗಳಿಗೆ ಯೂಸ್ ಮಾಡಿದ್ದೀನಿ. ಯಾವುದೇ ಥರ ಹತ್ತಿ ಕುಡ್ಡೂ ಬಂದಿಲ್ಲ, ಯಾವುದೇ ಥರ ರೋಗನೂ ಇಲ್ಲ, ಯಾವುದೇ ಒಂದು ಬೆಳೆನೂ ಚಲೋ ಬಂದಿದೆ. dr soil ಎಲ್ಲ ರೈತ ಬಾಂಧವರು ಕೂಡ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡಬೇಕು. ಭೂಮಿನ ಹೊಲ ನಿಮ್ಮ ಹೊಲನೂ ಕಾಪಾಡ್ರಿ, ಬೆಳೆನೂ ಕಾಪಾಡ್ರಿ, ಭೂಮಿನೂ ಕಾಪಾಡಬೇಕು. ರಾಸಾಯನಿಕ ಅತಿ ಹೆಚ್ಚು ರಾಸಾಯನಿಕಗಳಿಂದ ಭೂಮಿನ ಹಾಳಾಗ್ಲಕತ್ತತೆ. ಅದರಿಂದನೇ ಭೂಮಿಗಳು ಹೆಚ್ಚಿಗೆ ರೋಗಗಳು ಉಂಟಾಗ್ಲಕತ್ತವ. ಅದ್ರ ಸಲುವಾಗಿ ಎಲ್ಲರೂ dr soil ಯೂಸ್ ಮಾಡಿರಿ. ನಮಗಂತ್ರ dr soil ಭಾಳ ಇಷ್ಟ ಆಗೈತಿ. ಯಾವುದೇ ಥರ ರೋಗಗಳಿಲ್ಲ, ಹತ್ತಿ ಮಾತ್ರ ಯಾವುದೋ ಚಲೋ ಬಂದೈತಿ. ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡ್ಕೋತಾ ಬರ್ರಿ ರೈತರೆಲ್ಲ. ಆದಷ್ಟು ರಾಸಾಯನಿಕ ಅಂದ್ಬಿಟ್ಟು ಆರ್ಗಾನಿಕ್ಗೆ ಬರ್ಬೇಕು ರೈತರು. ಅದರಿಂದ ನಿಮಗೂ ಒಳ್ಳೆಯದು, ಮಕ್ಕಳಿಗೆ ಒಳ್ಳೆಯದು. ಮುಂದೆ ನಮ್ಮ ಹುಟ್ಟಂಥ ಮಕ್ಕಳಿಗೂ ಭೂಮಿ ಉಳಿತೈತಿ, ಇಲ್ಲಾಂದ್ರೆ ನಮ್ಮ ಭೂಮಿ ಕಲಾಸಾಗಿ ಹೋಗ್ತೈತಿ ಸರ್. 4 ವರ್ಷದಿಂದ dr soil ಗೊಬ್ಬರನ ಯೂಸ್ ಮಾಡ್ತಾ ಇದ್ದೀನಿ ನಾನು ಸರ್. ಹೋದ ಸಲ 13 ಕ್ವಿಂಟಲ್ ಆಗಿದೆ ಸರ್ ಎಕರೆಗೆ. ಈ ಸಲ ಸರ 14-15 ಕ್ವಿಂಟಲ್ ಬರ್ಬೋದು ಸರ್ ಎಕರೆಗೆ. ಒಳ್ಳೆ ಬೆಳೆ ಮಾತ್ರ ಒಳ್ಳೆ ಹೆಲ್ತಿಯಾಗಿದೆ, ಚಲೋ ಇದೆ ಸರ್. ಸರ್ ಖರ್ಚಿನಲ್ಲಿ ಕೂಡ ರಾಸಾಯನಿಕ ಗೊಬ್ಬರಗಳು ಯೂಸ್ ಮಾಡ್ಕೋತ ಕುಂತ್ರೆ ಸರ್ ನಮ್ಮದು 1 to double ಖರ್ಚಾಗುತ್ತೆ ಸರ್ ರಾಸಾಯನಿಕ ಒಳಗೆ. ಇದರಲ್ಲಿ ಖರ್ಚು ಕಮ್ಮಿ ಇದೆ ಸರ್, ಇಳುವರಿ ಜಾಸ್ತಿ ಇದೆ. ಖರ್ಚು ಆದಷ್ಟು ಕಮ್ಮಿ ಆಗ್ತದೆ ಸರ್. ರಾಸಾಯನಿಕ ಗೊಬ್ಬರದಿಂದ ಎಲ್ಲ ನಾವು 4-5 ಚೀಲ ಗೊಬ್ಬರ ಒಯ್ತೀವಿ. ಅದರಲ್ಲಿ 4,000 ರೂಪಾಯಿ ಖರ್ಚು ಮಾಡಿದ್ರೆ ಇಲ್ಲ 2,000 ರೂಪಾಯಿ ಖರ್ಚು ಮಾಡ್ಬೋದು ನಾವು ಅಷ್ಟೇ. ಅಂದರೆ ಇಳುವರಿ ಅವ್ರು ಬೆಳೆದ್ನು ಅಷ್ಟೇ ಐತೆ ಸರ್. ಯಾಕೆ ಖರ್ಚು ಜಾಸ್ತಿ ಆಗ್ತದೆ, ಇಳುವರಿ ಕಡಿಮೆ ಆಗ್ಲಕೈತೆ ಸರ್. ಅಲ್ಲಿ ಇಳುವರಿನೂ ಜಾಸ್ತಿ ಆಗ್ಲಕತ್ತಿದೆ. ಡಬಲ್ ಖರ್ಚು ಸರ್, ರಾಸಾಯನಿಕ ಡಬಲ್ ಖರ್ಚು ಇದ್ರೆ ಸ್ವಲ್ಪ ಕಡಿಮೆ ಖರ್ಚಾಗ್ತದೆ ಸರ್. 4,000 ಖರ್ಚಾದ್ರೆ ಇಲ್ಲ 2,000 ಖರ್ಚಾಗ್ತದೆ ಸರ್ ನಮ್ಮದು.
ನೋಡಿ ಸರ್, ಬೇರುಗಳು ಜಾಸ್ತಿ ಇದೆ ಸರ್. dr soil drenching ಮಾಡ್ಕೊಂಡಿದ್ದು, dr soil ಗೊಬ್ಬರ ಸರ್. ಮಣ್ಣು ಕೂಡ ಮೃದುವಾಗಿದೆ ಸರ್. ಯಾವುದೇ ಥರ ಮಣ್ಣು ಕೂಡ ಬಿರುಸಿಲ್ಲ, ಪೂರಾ ಮೃದುವಾಗಿ ಮಣ್ಣಿದೆ. ನೋಡ್ಬೋದು ಸರ್, dr soil ಪೂರಾ ಮೆತ್ತಗಿದೆ ಮಣ್ಣು ಸರ. ಬೇರುಗಳು ಕೂಡ ಆಳವಾಗಿ ಬಿದ್ದಿದೆ ಸರ. ಒಂದು ರಾಸಾಯನಿಕಲ್ಲಿ ಬೇಗ ಸರ್ ತೇವಾಂಶ ಹಿಡ್ಕೊಳ್ಳೋದಿಲ್ಲ. ರಾಸಾಯನಿಕಲ್ಲಿ ನಾವು ತೇವಾಂಶ ಕಳ್ಕೊಂಬಿಡ್ ಸರ ಬೇಗ. ಇದು dr soil use ಮಾಡೋದ್ರಿಂದ 15 ಮಿನಿಮಮ್ ರಾಸಾಯನಿಕ ಗೊಬ್ಬರಕ್ಕಿಂತ ಡಾಕ್ಟರ್ ಸಾಯಿಲಲ್ಲಿ ಯೂಸ್ ಮಾಡಿದ ಗೊಬ್ಬರಕ್ಕೆ ರೀ 15 ದಿನ ಹೆಚ್ಚಿಗೆ ನೀರಿನ ತೇವಾಂಶ ಹಿಡ್ಕೊಂಡು ಸರ. ಜಲ್ಲಿ ಭೂಮಿ ಆರಿಸೋದಿಲ್ಲ. ಭೂಮಿ ಕೂಡ ಮಣ್ಣಿಗೆ ಕೂಡ pH balance ಮಾಡಿ ಸರ್. ಮಣ್ಣಿನ pH ಕೂಡ ಬ್ಯಾಲೆನ್ಸ್ ಮಾಡ್ತದೆ. ಮಣ್ಣಿನಲ್ಲಿ ಎರೆಹುಳು ಹುಟ್ಟಿಸ್ತದೆ ಸರ್. ಮಣ್ಣಿನಲ್ಲಿ ಫಲವತ್ತತೆ ಜಾಸ್ತಿ ಆಗ್ತದೆ ಸರ್. ಮಣ್ಣು ಕೂಡ ಮೃದು ಆಗ್ತದೆ ಸರ್. ಇದು ಕೂಡ ನಾವು ನೀರು ಬೇಕಾದ್ರೆ ನಾವು ಜಾಸ್ತಿ ಬಿಡೋಲ್ಲ. ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದು ಜಾಸ್ತಿ ನೀರು ಬಿಡಬೇಕು. ಇದಕ್ಕೆ ನೀರು ಕೂಡ ಜಾಸ್ತಿ ಬಿಡೋ ಅವಶ್ಯಕತೆ ಇಲ್ಲ ಸರ್. ನಾವು ತಕ್ಕ ಮಟ್ಟಿಗೆ ನೀರು ಕೊಟ್ಟರು ಸರ್ ಒಂದು 15 ದಿನ ದಕ್ಸ್ಬೋದು ಸರ್ ಭೂಮಿದು. ಸರ್ ಏನಿಲ್ಲ ಸರ್, ರಾಸಾಯನಿಕ ಗೊಬ್ಬರ ಬಿಟ್ಟು ರೈತರಿಗೆ, ಪ್ರತಿಯೊಬ್ಬ ರೈತರಿಗೆ ಕೇಳ್ಕೋದೇನಂದ್ರೆ ಸರ್, ರಾಸಾಯನಿಕ ಗೊಬ್ಬರಗಳು ಕಡಿಮೆ ಮಾಡಿರಿ. dr soil ಬಗ್ಗೆ, ಆರ್ಗಾನಿಕ್ ಬಗ್ಗೆ ಸ್ವಲ್ಪ ಹೆಚ್ಚಿನ ಒಲವು ತೋರಿಸ್ರಿ. ನಮ್ಮ ತಂದೆ ತಾಯಿಗಳು ಎಲ್ಲ ಗೊಬ್ಬರ ಜಾಸ್ತಿ ಹಾಕಿ ಹಾಕಿ ಭೂಮಿ ಕಲಾಸ ಮಾಡಿಬಿಟ್ಟಾರ. ರೋಗಗಳು ಆಗದೆ ಹೆಚ್ಚಿಗೆ ಆಗದೆ ರಾಸಾಯನಿಕ ಯೂಸ್ ಆಗೋದೇನು ಸರ್. ಆದಷ್ಟು ಎಲ್ಲ ರೈತ ಬಾಂಧವರು dr soil ಆರ್ಗಾನಿಕ್ದಾಗ ಯೂಸ್ ಮಾಡ್ಕೊ. ಆರ್ಗಾನಿಕ್ದಲ್ಲೇ ನಮ್ಮದು ಫ್ಯೂಚರ್ ಸರ್ ನಮ್ಮದು ಜಾಸ್ತಿ.